ಬೇಕಾ ನಿಂಗೆ? ಕೊಟ್ರೆ.
ರೀಲ್ಸ್ ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ. ಒಬ್ರು ಕುತ್ಕೊಂಡು ಮಾಡ್ತಾ ಇದ್ದಾರೆ, ಒಬ್ರು ನಿಂತ್ಕೊಂಡು ಮಾಡ್ತಾ ಇದ್ದಾರೆ. ನಾವು ಚಿಕ್ಕಮಂಗ್ಳೂರಲ್ಲಿ ಚಿಕ್ಕಮಗಳೂರು ಚಿಕನ್ ತಿಂತಾ ಇದೀವಿ,
ಬಾರ್ಬಿಕ್ಯೂ.
ಬಾರ್ಬಿಕ್ಯೂ. ಸ್ವಲ್ಪ ನಿಖಿಲ್ ಅವ್ರಿಗೆ ಯಾಕೋ ಹುಷಾರಿಲ್ಲ, ತಲೆ ತಿರ್ಗ್ದಂಗೆ ಆಯಿತು.
ಹಂಗಾಗಿ ನಾವು
ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, welcome back to Madan Gowda YouTube channel. Nisha ನಾನು ನೋಡಿದ್ರೆ ನಗ್ತಾಳೆ. ಹಾಯ್.
ಏನ್ ಇಷ್ಟೊಂದು ಜೋಶ್ ಬಂದ್ಬಿಡ್ತಲ್ಲ ಅಂತ
ಸಡನ್ ಆಗಿ. ಗೈಸ್, ಈಗ ನಾವು ಚಿಕ್ಕಮಗಳೂರು ಕಾಫಿ ನಾಡು ಚಿಕ್ಕಮಂಗ್ಳೂರಿಗೆ ಬಂದಿದ್ದೀವಿ. ಸೊ ಅದು ಮೇನ್ ರೋಡು, ಇಲ್ಲಿಂದ ಆಫ್ ರೋಡು ತಾರು ಹೋಗದೆ ಇರೋ ಆಫ್ ರೋಡ್ಗೆ ನಾವು ಕಾಲ್ನಡಿಗೆಯಲ್ಲಿ 700 ಮೀಟ್ರು.
ತಾರ್ ಹೋಗುತ್ತೆ, ಹೋಗೋಷ್ಟು ಜಾಗ ಇಲ್ಲ.
ಸ್ವಲ್ಪ ನಿಖಿಲ್ ಅವ್ರಿಗೆ ಯಾಕೋ ಹುಷಾರಿಲ್ಲ, ತಲೆ ತಿರ್ಗ್ದಂಗೆ ಆಯಿತು.
ಹಂಗಾಗಿ ನಾವು
ಗೊತ್ತಲ್ಲ. ಸೊ ಗೈಸ್,
ಯಾರ ಮುತ್ತಣ್ಣಂಗ್ ರೇಗ್ಸೋದು? ಮುತ್ತಣ್ಣಂಗ್ ಯಾರು ಬನ್ರ ಒಡಿಯನ
ನಿಶಾ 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 ರೇಕ್ಸೋದು.
ಮುತ್ತಣ್ಣಂಗ್
ನಿಶಿಂಗ್ ಒಬ್ಳಿಗೇನೆ ಆಕ್ಸೆಸ್ ಇರೋದು ಅದು. ಸೊ ಗೈಸ್,
ಅವಳೇ ರೇಗ್ಸಿ ರೇಗ್ಸಿ ಜಾಸ್ತಿ ಮಾಡಿರೋದು ಅದನ್ನ.
ಯಾ, 4x4, but ಹೋಗಕ್ಕೆ ಜಾಗ ಇಲ್ಲ ಅಂತ ನಾವು ಕಾಲ್ನಡಿಗೆಲ್ಲಿ ಹೋಗ್ತಾ ಇದ್ದೀವಿ. ಎರಡು ಛತ್ರಿ ತಗೊಂಡಿದ್ದೆ, ಒಂದು ಕಲರ್ಫುಲ್ ಛತ್ರಿ ಅಲ್ಲಿದೆ, ಒಂದು ಪ್ಲೈನ್ ಛತ್ರಿ ಇಲ್ಲಿದೆ.
ಇದು ನಮ್ಮ ಮನೆಯಿಂದ ತಂದಿರೋದು, ಇದು ರೆಸಾರ್ಟ್.
ಇದು ರೆಸಾರ್ಟ್ ಇಂದ ತಗೊಂಡ.
ರೆಸಾರ್ಟ್ ಅವ್ರದ್ದು. ಸೊ ಬೆಳಗ್ಗೆಯಿಂದ ಎಕ್ಸ್ಪ್ಲೋರ್ ಮಾಡೋಣ ಅಂತ ಅನ್ಕೊಂಡ, ಬಟ್ ಮಳೆ ಬಿಟ್ಟಿಲ್ಲ, ಎದ್ದಿದ್ದು ಲೇಟ್ ಆಯಿತು.
ಬ್ರೋ, ಕೇಳ್ಬಿಟ್ಟು ತಗೊಂಬಂದಿರೋದು, ಕೇಳ್ಬಿಟ್ಟು ತಗೊಂಬಂದಿರೋದು.
ಊಟ ಮಾಡ್ಕೊಂಡು. ಹೌದು ಬ್ರೋ, ಹಂಗೆ ಕೊಟ್ಟು ಕಳ್ಸಲ್ಲ, ಎಲ್ಲ ಚೆಕ್ಕಿನ್ನು ಚೆಕ್ಔಟ್ ಮಾಡ್ಬಿಟ್ಟೆ ಕಳ್ಸೋದವ್ರು.
ಇನ್ನು ಚೆಕ್ಔಟ್ ಆಗಿಲ್ಲ ನಾವು.
ಯಾ, ಬನ್ನಿ ನೋಡುವ ಫಾಲ್ಸ್ ಹೆಂಗಿದೆ ಅಂತ ತೋರಿಸ್ತೀವಿ.
ಆಗಿಲ್ಲ ಇಲ್ಲ.
700 ಮೀಟ್ರ್ ಒಳಗಡೆ inside the road falls is there, ಅಲ್ಲಿ ತೋರಿಸ್ತೀನಿ. For the first time Crocs ಸ್ಲಿಪ್ಪರ್ನ ಇಲ್ಲಿ ತಗೊಬಂದಿದ್ದಾಳೆ ಆಫ್ ರೋಡ್ಗೆ.
ತಗೊಂಡು ಓಹೋ, ನಾನು ಮುತ್ತಣ್ಣ ಅಪ್ಪ, ನಮ್ಮ ಅಣ್ಣ ಮುತ್ತಣ್ಣ.
ಗಾಳಿ ನಿಶಿನೇ ಎತ್ಕೊ ಹೋಗುವಂಗೈತೆ ಯಾಕೋ.
ಎಷ್ಟು ಹೇಳಿದ್ರು ಹೋಯ್ತಲ್ಲ.
ಅವ್ರ ಅದಕ್ಕೆ ಅಂತ
ಗಾಳಿ ಹೆವಿ.
ಹೆವಿ ಗಾಳಿ ಗೈಸ್. ಹೋಗ್ತಾ ಇದೀವಿ, ನೋಡೋಣ. ಫಾಲ್ಸ್ ಇರೋದು ಯಾಕೋ ನಮಗೂ ಡೌಟ್ ಅನ್ಸ್ತಾ ಇದೆ.
ಇಲ್ಲ, ಯಾರೋ ಹೋಗಿದಾರ ಅಲ್ಲಿ.
ಒಂದೇ ಒಂದು ಕಾರ್ ನಿಂತಿದೆ, ಬಟ್ ಅಲ್ಲಿ ಮ್ಯಾಪಲ್ಲಿ ನೋಡಿದ್ರೆ ನೀರಿನ ವಾತಾವರಣ ಏನು ಕಾಣಿಸ್ತಾ ಇಲ್ಲ. ಅಲ್ಲಿ ಹೋಗಿ ಚೆಕ್ ಮಾಡೋಣ, ಅಲ್ಲಿ ಹೋಗಿ ಚೆಕ್ ಮಾಡಿದ್ರೆ ಗೊತ್ತಾಗುತ್ತೆ.
ಇದು ಫಾಲ್ಸ್ ಅಂತೆ ಗೈಸ್.
ಅಲ್ಲಿ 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 ಎಷ್ಟು ನೀರು, ಸಮುದ್ರ.
ಯಾರೋ ಸಿಕ್ಕಿದ್ರು ಅಣ್ಣ ಫಾಲ್ಸ್ ಇದೆಯಾ ಅಂತ ಕೇಳ್ತಾನೆ. ಬನ್ನಿ ಬನ್ನಿ.
ನೋಡಿ, ನನ್ನ ಗೆಸ್ಸಿಂಗ್ ಪ್ರಕಾರ ಏನಿಲ್ಲ ಅಂತಂದ್ರೂ ಅರೌಂಡ್.
ಈ ಕಡೆ ಬನ್ನಿ.
ನಿಶಾ, ಕಲ್ಲು ಮೇಲೆ ಬಾ ನಿಶಾ.
ಹುಷಾರು ನಿಶಾ.
ಬೇಕಾ ನಿಂಗೆ? ಕೊಟ್ರೆ.
ಓ,
ಏನ್ ನಿಶಾ ಇದು ಪವರ್ಫುಲ್ ಮುತ್ತಣ್ಣ. ಅಲ್ಲಿ ತಿರ್ಗಾ ಅಲ್ಲೇ ಹೋಯ್ತಾಳೆ. ಕಲ್ ಮೇಲ್ ಬಾ.
ನಾವು ಭೂಮಿಯ ಮಟ್ಟದಿಂದ ಕೆಳಭಾಗಕ್ಕೆ ಅರೌಂಡ್ ಒಂದು 200 ಅಡಿ ಕೆಳಗಡೆ ಹೋಯ್ತಾ ಇದೀವಿ. ವಾಟರ್ ಫಾಲ್ ಸೌಂಡ್ ಕೇಳಿಸ್ತಾ ಇದೆ, ಬಟ್ ರೋಡ್ ಮಾತ್ರ ಹದ್ಗೆಟ್ಟೋಗಿರೋ.
ಬ್ರೋ, ನಿಮ್ಗೆ ಹೇಳ್ತಾ ಇದೀನಿ ಈ ಕಡೆಯಿಂದ ಬನ್ನಿ ಅಂತ.
ಕಲ್ ಮೇಲ್ ಬನ್ನಿ ಅದಕ್ಕೆ.
ಯಪ್ಪ, ಭಾರಿ ಹಿಂಸೆ ಬ್ರೋ ಇದು.
ನಾವು ಅವಾಗ್ಲಿಂದ ಹೇಳ್ತಾ ಇದೀವಿ, ನೀವು ಕೇಳ್ತಾ ಇಲ್ಲ.
ಈ ಚಪ್ಲಿನೇ ಭಾರಿ ಹಿಂಸೆ ಆಯ್ತಾ ಇರೋದು ನನಗೆ.
ಇಲ್ಲ ಇಲ್ಲ, ಈ ಕಲ್ ಮೇಲೆ ಇಲ್ಲಿ ನಡ್ಕೊಂಡು ಹೋಗಿ, ಮಧ್ಯೆ ಏನಾಗಲ್ಲ ಹಂಗೆ.
ನೈಸ್.
ಮಣ್ಣಿರೋ ಕಡೆ ಇಡಬೇಡಿ, ಕಾಲ್ ಜಾರುತ್ತೆ.
ಓಕೆ,
ನಿಧಾನಕ್ ನಡಿ ನೀನು.
ಮಳೆ ಬಂತು, ಮಳೆ ಬಂತು,
ಬಾ.
ಸಖತ್ತಾಗಿದೆ, ಎಂಜಾಯಿಂಗ್. ಫುಲ್ ಪಾತಾಳದಲ್ಲಿ ಇರೋದು ಗೈಸ್ ಫಾಲ್ಸ್. ನೋಡ್ತಾ ಯೋಚನೆ ಮಾಡ್ತಾ ಇದೀವಿ, ಹೋಗೋದಾ ಬ್ಯಾಡ್ವಾ, ಹೋಗೋದಾ ಬ್ಯಾಡ್ವಾ ಅಂತ.
ಬೇಡ ಬೇಡ ಬೇಡ, ಸಾಕು.
ಸಾಕಾ? ನೀರಾರ ನೋಡ್ಬೇಕು.
ಬಾ.
ಏ ಮುತ್ತಳ, ಹಾ, ಸಿಕ್ಕಾಪಟ್ಟೆ ಮಳೆ ಬಂದಿರೋ ಕಾರಣದಿಂದ ಇಲ್ಲಿ ಹೋಗೋದು ಭಾರಿ ಡೇಂಜರ್ ಅಂತ ಅನ್ಕೊಂಡು ಸೊ ಇಲ್ಲಿಗೆ ಸ್ಟಾಪ್ ಆಗಿದೀವಿ ನಾವು. ಅಲ್ಲಿ ವಾಟರ್ ಫಾಲ್ಸ್ ಇದೆ, ಪಾತಾಳದಲ್ಲಿ ನೀರು ಹರಿತಾ ಇದೆ. ನಾವು ಎಲ್ಲ ಇಲ್ಲಿ ನಿಂತಿದೀವಿ.
ಎಷ್ಟೋ ಜನ ಹೋಗ್ತಾ ಇದಾರೆ ಆಲ್ರೆಡಿ ಅವ್ರು ರಿಟರ್ನ್. ನಾವೀಗ ಬಂದಿದೀವಿ.
ಮಳೆ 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 ಮಳೆ.
ಮಳೆ. ಬನ್ನಿ ಇವಾಗ ಹೋಗೋಣ ರಿಟರ್ನ್.
ಸಿ ಫಸ್ಟ್ ಪ್ಲೇಸ್ ಚಿಕ್ಕಮಂಗ್ಳೂರಲ್ಲಿ ನಾವು ಎಕ್ಸ್ಪ್ಲೋರ್ ಮಾಡಿರೋದು. ಏನಿಸಿದೆ ನಿಶಾ?
ಕಾಣಿಸ್ತಾನೆ ಇಲ್ಲ.
ಶಾಲ್ ಹಾಕೊಂಡು
ವ್ಯೂ ಚೆನ್ನಾಗಿದೆ ಅಷ್ಟೇ, ವ್ಯೂ ಚೆನ್ನಾಗಿದೆ.
ನೈಸ್. ಮುತ್ತಣ್ಣ ಏನ್ ಅನ್ಸ್ತಾ ಇದೆ? ಏ ಬೇಜಾರಾ? ನಿಮ್ಮ ಅಲ್ಲಿ ಹೋಗ್ ಬಿಡ್ತಲ್ಲ ಅಂತ ಏನಾರ ಬೇಜಾರಾ?
ಮಳೆ ಬರೋ.
ಮಳೆ ಬ್ರೋ, ಸರಿ ಬ್ರೋ, ಹೋಗೋಣ ಬಿಡಿ ಬ್ರೋ.
ನಾನ್ ತೆಗ್ದಿದ್ದೀನಿ ತಾನೇ ಆಗ್ಲೇ.
ಅಲ್ಲ, ಈ ಬಣ್ಣ ಎಷ್ಟ್ ಕಡೆ ಫೋಟೋ ತಗ್ಸ್ಕೊತಾ ಇರೋದು, ಒಂದು ಸ್ಯಾಟಿಸ್ಫೈ ಆಗಲ್ವಲ್ಲ ಈ ಬಣ್ಣಂಗೆ. ಏನ್ ಕತೆ ಅಣ್ಣ ನಿಂದು?
ಆಯ್ತು, ಬೇಡ ನಡೀರಿ, ಆಯ್ತು ಬೇಡ ನಡೀರಿ.
ಆ ಓ ಅಯ್ಯೋ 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 ಅಯ್ಯೋ, ಸಾಧು
ಏ ನಮ್ಮ ಅಣ್ಣ ಮುನ್ಸ್ಕೊತು ಅಣ್ಣ.
ಕಾಲ್ ತೊಳ್ಕತ್ತೀನಿ.
ಪಾಪಚ್ಚಿ.
ಅಣ್ಣ ಅಣ್ಣ ನಿನ್ಕಿಂತ ಹೆಚ್ಚೇನಣ್ಣ, ಅರ್ಧ ಗಂಟೆ ಇಲ್ಲೇ ಲೇಟ್ ಆಗ್ಲಿ ಬರೋಣ.
ಗಲೀಜ್ ಮಾಡಿರ್ತಾವನೆ, ಚೆನ್ನಾಗಿರೋದು.
ಬ್ಲ್ಯಾಕ್ ಅಂಡ್ ಬ್ಲ್ಯಾಕ್ ಅಲ್ಲಿ ಬಂದಿದ್ಯಾ ಇವತ್ತು?
ಬೇಡ ನಡ್ರಿ, ಬೇಡ ನಡೀರಿ, ಪರವಾಗಿಲ್ಲ.
ಇಲ್ಲ, ನೀನ್ ತೆಗ್ಸ್ಕೊಳ್ಳೇಬೇಕು, ಆ ಬೆಟ್ಟ ಕಾಣ್ಬೇಕು.
ತಗ್ಸ್ಕೊಂಡಿದ್ಯಾ ತಾನೆ, ಅದ್ರಲ್ಲೇ ಹಾಕೋ
ನಿನ್ ಫೋಟೋ ಹಿಂದೆ ಬೆಟ್ಟ ಬಂದ್ರೇನೆ ಚಂದ.
ನಾನು ಆ ಬೆಟ್ಟನ ಹಿಂಗ್ ಹಿಡ್ಕತೀನಿ, ತೆಗಿತೀರಾ?
ಆ ಬೆಟ್ಟ ಅಂತೆ. ಹಾ ಹೋಗು ಹೋಗು ಹೋಗು.
ಹಾ, ಪ್ಯಾರಿಸ್ ಅಲ್ಲಿ ಹಿಂಗ್ ಹಿಡ್ಕೋತಾರಲ್ಲ ಹಂಗೆ ನೋಡ್ರಿ.
ಹೋಗು, ನಾನು ತೆಗಿತೀನಿ.
ತೆಗಿಲಿಲ್ಲ ಅನ್ಬೇಕು ಈಗ.
ಇಲ್ಲಿ ಹಿಂಗ್ ಹಿಡ್ಕೊಳ್ಳಿ, ಆಂಜನೇಯನ್ ತರ ಎತ್ತಂಗ ಆಯ್ತದೆ.
ಏ ಬ್ರೋ, ಹಂಗಾಗಲ್ಲ. ತೆಗಿಯ
ತಾಜ್ ಮಹಲ್ ಅಣ್ಣ, ಅದನ್ನ ಹಂಗ್ ಹಿಡ್ಕೊಳ್ಳೋದು.
ಈ ಕಡೆ ಬಾ ಇನ್ನೊಂಚೂರು, ಈ ಕಡೆ, ಈ ಕಡೆ ರೈಟಿಗೆ ಬಾ, ಲೆಫ್ಟಿಗೆ ಬಾ, ಲೆಫ್ಟಿಗೆ, ಇನ್ನು ಲೆಫ್ಟು, ಇನ್ನು ಇನ್ನು ಬಾ. ಇನ್ನೊಂಚೂರು ಮೇಕೆತ್ತು, ಕೈನೆತ್ತು, ಇನ್ನೊಂಚೂರು ಕೆಳಗಿಳ್ಸು, ಇಳಿಸು. ಹಿಂಗ್ ಬಾ, ಹಿಂಗ್ ಬಾ. ಇನ್ನೊಂಚೂರು ಮೇಕೆತ್ತು, ಇನ್ನೊಂಚೂರು ಕೆಳಗೆ ಕೆಳಗೆ ಕೆಳಗೆ.
ಹಾ ಕರೆಕ್ಟ್ ಹಂಗೆ.
ಹಿರೇ ಎಲ್ಲೇ ಬತ್ತೈತೆ, ಏನೇ ಬತ್ತೈತೆ ಅಲ್ಲಿ ಹಣ ತೆಗಿತೆಲ್ಲ ಮೋಸ ಮಾಡ್ತಾರ ನಿಂಗೆ.
ಏ ಇಲ್ಲ, ಬಂತ್ ತೆಗಿಯಕ್ಕೆ ಅಂತ ಇದ ಮಾಡೋಷ್ಟು.
ಕರೆಕ್ಟ್,
ಅಣ್ಣ ಗಿಡ ಹಿಡ್ಕೊಂಡಿರೋ ತರ ತೆಗಿತಾವ್ರಣ್ಣ, ಮೋಸ ಮಾಡ್ತಾವ್ರ ನಿನ್ಗೆ.
Please take 2 minutes patience to take a photo.
ನಾನ್ ತೆಗಿತೀನಿ.
Rain is coming here.
ಹಿಡ್ಕ.
ಹಿಡ್ಕೊಳ್ಳೋದೆಲ್ಲ ಬೇಡ.
ಎಷ್ಟು ಅಸಹ್ಯ ಹೋಗುತ್ತೆ ಅಷ್ಟು ಅಸಹ್ಯವಾಗಿ ತೆಗಿತಾರೆ ನೋಡ್ಕೊಂಡು ನಿಶಾ. ಯಾವ ರೂಟ್ ಇದು?
ಯಾವ ರೂಟ್ ಇದು?
ಧರ್ಮಸ್ಥಳಕ್ಕೂ ಎಲ್ಲೋ ಹೋಗ್ಬೇಕಲ್ಲ.
ಹೌದು.
ಅಲ್ವಾ? ಏ.
ಹೆಂಗೆ, ಎಲ್ಲಿ ಕರ್ಕೊಂಡ್ ಬಂದಿದ್ದೀನಿ?
ಕಾಫಿ ಕುಡ್ತಿದ್ದ ಮುಂದೆ ನಾನೇನೆಲ್ಲ ಬಂದು ಇಲ್ಲಿ.
ಹೌದು, ಸೈಡ್ಗೆ ಪುಟ್ಟಿ ಸೈಡ್ ಹಾಕಿ ಕುಡಿಯೋಣ.
ನಾವು ಬಂದ್ವಿ, ಒಳಗ್ ಹೋಗ್ಲಿಲ್ಲ.
ಬಂದಿದ್ವಿ ನಿಕ್ಕಿ, ಒಳಗೋಗಿಲ್ಲ ಅಷ್ಟೇ.
ನಾವು ಒಳಗಡೆ ಹೋಗಿ ಕುತ್ಕೊಂಡು ಕುಡ್ದಿದೀವಿ.
ಆಯ್ತಲ್ಲಿ ಬಾರ್ಬಿಕ್ಯೂ ಏನೋ ಆಯ್ತು ತಿನ್ನೋರೇನು.
ಪ್ಲೇಸ್ಗೆ ನೈಟ್ ಇದೇ ರೋಡಲ್ಲಿ ಹೋಗಿದ್ವಿ, ಬಟ್ ಗೊತ್ತಾಗಿಲ್ಲ ನಮಗೆ ಈ ಪ್ಲೇಸ್ ಇಲ್ಲೇ ಇದೆ ಅಂತ. ಸೊ ಕಾಫಿ ಕುಡಿಯೋಣ ಅಂತ ಹೋಗಿದ್ದು, ಬಟ್ ದುಕಾನ್ ಬಂದ್ ಹೋಗ್ಯ. ದುಕಾನ್ ಬಂದಾಗಿರೋದ್ರಿಂದ ಈಗ ಒಂದು 5 ಕಿಲೋಮೀಟರ್ ಚಿಕ್ಕಮಗಳೂರು ಸಿಟಿ ಸಿಗ್ತಿದೆ. ಸಿಟಿಲಿ ಮುತ್ತಣ ಕಾಫಿ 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 ಅಂತ ಇರ್ತಾರೆ.
ಹೇಗೆ ಬ್ರೋ ಹಿಂಗ್?
ಏನ್ ಬ್ರಾ, ಏನೋ ಹೇಳ್ತಾ ಇದೀರಾ?
ಕಾಫಿ ಕುಡಿಲೇಬೇಕಲ್ಲ, ಕಾಫಿ ಕುಡಿಲೇಬೇಕಲ್ಲ, ಕಾಫಿ ಕುಡಿಲೇಬೇಕಲ್ಲ ಅಂತ.
ಹೆಂಗೆ ಬ್ರಾ? ಹಾ, ಸೊ ಈಗ ಹೋಗಿ ಒಂದು ಕಾಫಿ ನಾಡಕ್ ಬಂದಿದ್ದೀವಿ, ಒಂದೊಳ್ಳೆ ಕಾಫಿ ಕುಡಿಯೋಣ ಅಂತ ಹೊರಡುವ. ಕಾಫಿ ನಟಿನ ಬ್ರಾ?
ಅಣ್ಣ ಒಂದು ಕಾಫಿ ಕೊಡಿ ಅಣ್ಣ,
ಬಾರ್ಬಿಕ್ಯೂ ಅಂಗಡಿಗೆ ಬಂದ್ಬಿಟ್ಟು ಕಾಫಿ ಕೇಳ್ತಾ ಇದೀವಿ ನೋಡಿ ಗೈಸ್.
ನಂಗೆ ಕಾಫಿ ಬೇಕೇ ಬೇಕು.
ಯಾ, ಹೊಗೆ ರೋಡ್ ಮಗ್ಲಲ್ಲಿ ಗಾಡಿ ನಿಲ್ಸ್ಕೊಂಡು ಹೊಗೆ ಆಡಿಸ್ತಾವ್ರೆ.
ಚಿಕನ್ ಅಂಗಡಿ ಹೋಗಿ ಕಾಫಿ ಕೊಡು.
ಫ್ಯಾನ್ ಬೇರೆ ಹಾಕೊಂಡವ್ರೆ ಗೈಸ್. ಗೈಸ್, ನಿಶಾ ಅದೇ ಹೊಗೆಯಲ್ಲಿ ಬಿಸಿ ಕಾವು ಕಾಯಿಸ್ಕೊತಿದಾರೆ.
ಅಲ್ಲಿ
ನಾವು ಚಿಕ್ಕಮಂಗ್ಳೂರಲ್ಲಿ ಚಿಕ್ಕಮಗಳೂರು ಚಿಕನ್ ತಿಂತಾ ಇದೀವಿ.
ಖಾಲಿ ಆಗೋದಂತೂ.
Barbecue, yes.
Barbecue, smoked out barbecue. ಈ ಕಡೆ ಯಾರು ಬರ್ತಾ ಇರ್ಬೇಕಾದ್ರೆ ಇಲ್ಲಿ ಸಿರಿದು ಏನೋ ಇದೆ ಇಲ್ಲಿ. ಏನು ಮುದೋದು ರೆಸಾರ್ಟ್.
Cafe,
resort.
ಯಾ, ಅಲ್ಲೇ ರೋಡ್ ಸೈಡ್ ಮಾಡ್ತಾ ಇದಾರೆ.
resort.
ಚೆನ್ನಾಗಿದೆ ಟೇಸ್ಟ್. ಮುತ್ತಣ ಹೆಂಗಿದೆ?
ವೆಜ್ಜು ನಾನ್ ವೆಜ್ ಎಲ್ಲ ಐತೆ ಅಲ್ಲಿ.
ಹಾ
ವೆಜ್ಜು ನಾನ್ ವೆಜ್ ಎಲ್ಲ ಐತೆ.
ಹಾ,
ಏನಿಲ್ಲ ಬ್ರೋ.
ಇನ್ನೊಂದು ಆರ್ಡರ್ ಮಾಡಿದೀವಿ, ಬರ್ಬೇಕು. ಒಂದು ಖಾಲಿ ಮಾಡ್ತಾ ಇದೀವಿ.
ಮೇಡಮ್ ಒಂದು ಜೋಳ ಕೊಡಿ.
ಇರಿ ಗೈಸ್, ಇರಿ ಗೈಸ್ ಅಂತ ಕೊಡ್ತೀನಿ ಇರಿ.
ಅಪ್ಪ ದೇವ್ರೆ,
ಅವ್ನು ಬರ್ಲಿಲ್ಲ ಅಂದ್ರೆ ನಾನೇ ಬೇಯಿಸ್ಕೊತೀನಿ.
ಅವ್ನು ಬರ್ತಾ ಇಲ್ಲ, ಹಾಕು ಅದಕ್ಕೆ. ಬಂದು ಬೇಯಿಸಿ ಆಷಾಢ ಆಗುತ್ತೆ
ಯಾರಿದ್ರು ಓನರು?
ಅಲ್ಲಿ.
ರೈಟ್ ಮಾಡಿ.
ಗೈಸ್, ನೈಟ್ ಬರ್ಬೇಕಾದ್ರೆ ಮರ ಬಿದ್ದಾಗಿತ್ತು, ಈಗ ಕಟ್ ಮಾಡಿದ್ದಾರೆ. ರೋಡ್ನ ಸಲೀಸಾಗಿ ಹೋಗೋ ಮಾಡಿದ್ದಾರೆ. ಹೋಗ್ತಾ ಇದೀವಿ.
ಅಯ್ಯಪ್ಪ,
Off road, off road way to resort. ಇಲ್ಲಿಂದ ಒಂದು 300 ಮೀಟರ್ ಇದೆ ರೆಸಾರ್ಟ್.
ಎಲ್ಲಿ ತೋರಿಸ್ತಾ ಇದೆಯಪ್ಪ?
ರೋಡ್ ಹಿಂಗೇ ಹೋದ್ರೆ ಅಂತ.
ಅಲ್ಲಿ ನೋಡಿ ಬ್ರೋ.
ವಾ, ರೋಡ್ ತೋರಿಸ್ತಾ ಇದೀನಲ್ಲ.
ಫಸ್ಟ್ ಇವ್ನ್ಗೊಂದ್ ಸ್ಕೂಲ್ಗೆ ಹಾಕ್ಬೇಕು, ವಿಡಿಯೋ ಮಾಡೋ ಸ್ಕೂಲ್ಗೆ.
ಈಗ ರೋಡ್ ಬಂತು.
ರೀಲ್ಸ್ ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ. ಒಬ್ರು ಕುತ್ಕೊಂಡು ಮಾಡ್ತಾ ಇದ್ದಾರೆ, ಒಬ್ರು ನಿಂತ್ಕೊಂಡು ಮಾಡ್ತಾ ಇದ್ದಾರೆ. ರೀಲ್ಸ್ ಸದ್ಯದಲ್ಲೇ ಬರುತ್ತೆ. ವ್ಲಾಗ್ ಬರೋಕ್ಕಿಂತ ಮುಂಚೆ ರೀಲ್ಸ್ ಬರುತ್ತೆ ಇದು. What a talent. ಹಾ ಹಾ, ಹಾಂ ಹಾಂ, ಅಯ್ಯಯ್ಯೋ ಬ್ರಾ, ನಿಮ್ ಡೈಲಾಗ್ ಹೇಳಿ ಬ್ರೋ.
ಹೇಳಿ ಬ್ರೋ.
ದಾಟ್ ಬಡೆತಾವ.
ಎರಡು ದೊಡ್ಡ ಬಿಡ್ತವೆ.
ಯಾಕಣ್ಣ?
ನೋಡಿಲ್ಲ.
ಸುಳ್ಳು ಒಳಗೋಗ ಹಾಕ ಬಂದ್ಬಿಟ್ಟು. ಇದ್ಯಾಕಣ್ಣ?
ಯಾವ ವಿಡಿಯೋಗಂತ ಮಾಡಿದ್ದು.
ನಾವೊಂದ್ ರೀಲ್ಸ್ ಮಾಡಿದೀವಿ ಗೈಸ್, ನಮ್ ಮುತ್ತಣ್ಣ ಅದ್ರಲ್ಲಿ.
ಜಸ್ಟ್ ಫಾರ್ ರೀಲ್ಸ್ ಎಂಟರ್ಟೈನ್ಮೆಂಟ್ಗೋಸ್ಕರ ಅಷ್ಟೇ.
ಅಷ್ಟೇ ಗೈಸ್.
ಗೈಸ್, ಹಂಗೆ ಒಂದು ವಾಕ್ ಮಾಡ್ತಾ ಇದ್ದೀನಿ ನೋಡಿ, ಸಖತ್ತಾಗಿದೆ walk path. Varieties of plants ಇದೆ ಇಲ್ಲಿ, ಬಟ್ ಯಾವುದು ಗೊತ್ತಿಲ್ಲ ನನಗೆ ಯಾವ ಪ್ಲ್ಯಾಂಟ್ ಇದು, ಅದ್ರ ನೇಮ್ ಎಲ್ಲ. ಮೇಲ್ಗಡೆ ದೊಡ್ಡ ದೊಡ್ಡ ಮರ ಇದೆ, ಗಾಳಿ ಒಂದು ಸತಿ ಬೀಸಿದ್ರೆ ರಪ್ ಅಂತ ಸೌಂಡ್ ಕೇಳಿಸ್ಕೊಳ್ಳಿ. ಅಬ್ಬಾ ಸೌಂಡ್ ನೋಡಿ ಗೈಸ್, ಹಿಂಗೆ ಬರುತ್ತೆ. ಸಖತ್ತಾಗಿದೆ ನೈಟ್ ವ್ಯೂ. ಇನ್ನೂ ಊಟ ಬಂದಿಲ್ಲ, ಊಟ ಮಾಡಬೇಕು. ಮ್ಯಾಚ್ ನಡೀತಿದೆ, RCB versus LSG. ನೋಡಿ ಏನೋ ಬಿತ್ತು ರಪ್ ಅಂತ. ಹಿಂಗೆಲ್ಲ ಆದರೆ ಭಯ ಆಯ್ತದೆ. ಇನ್ನು ಮುಂದೆ ನಡ್ಕೊ ಬರ್ತಾ ಇದೀನಿ, ಹಿಂದೆಗಡೆ ರಪ್ ಅಂತ ಏನೋ ಬೀಳ್ತು. ಸೊ ಮ್ಯಾಚ್ ನಡೀತಾ ಇದೆ, ಎಲ್ಲ ಮ್ಯಾಚ್ ನೋಡ್ತಾ ಇದ್ರು. ಸುಮ್ಮನೆ ಹಂಗೆ ಒಂದು ವಾಕ್ ಹೋಗೋಣ ಅಂತ ಬನ್ನಿ. ಒಳ್ಳೆ ಗಾಳಿ, ಒಳ್ಳೆ ವಾತಾವರಣ. ಊಟ ಮಾಡಿ ಮ್ಯಾಚ್ ನೋಡಿ ಪಾಚುವ.
ಹಾಂ.
ಗೈಸ್, ಮಧು ಮೇಕಪ್ ಅವ್ರ ಕಡೆಯಿಂದ ಇವತ್ತು ಮೇಕಪ್ ನಡೀತಾ ಇದೆ ಬೆಳಗ್ಗೆ ಬೆಳಗ್ಗೆ.
ಕತ್ತು ಬಗ್ಸಿ ಸರ್, ಎತ್ತಬೇಡಿ ಹಂಗೆ.
ಸ್ವಲ್ಪ ಸ್ವಲ್ಪ ಮಖ ಒಂಚೂರು ಬ್ರೈಟಾಗಿ ಕಾಣಲಿ, ಏನಾರು ಪೌಡ್ರ್ ಕೊಡು ಅಂದರೆ ಬೈಲಿ ಹೊಸಿ ಮೇಕಪ್ ಮಾಡ್ತೀನಿ ಅಂತ ಕರ್ಕೊಬಂದು
ಪೌಡ್ರ್ ಏನೋ ತಂದಿಲ್ಲ ನಾನು, ಅದಕ್ಕೆ ಕಾಂಪ್ಯಾಕ್ಟು ಮತ್ತು ಸ್ವಲ್ಪ ಫೌಂಡೇಶನ್ ಹಚ್ತಾ ಇದ್ದೀನಿ ಗೈಸ್ ಅಷ್ಟೇ. To enhance my brother's beauty, handsome ಏನೋ ಫೀಚರ್ಸ್.
ಇಲ್ಲಿ ಇಲ್ಲ, ಇಲ್ಲಿ ಐಬ್ರೋ ಹತ್ರ.
ನಾನು ಫಸ್ಟೇ ಬರುತ್ತೆ ಬ್ಯೂಟಿ ಕಣೆ, ಬ್ಯೂಟಿಫುಲ್ ಅಲ್ಲ, ಸಾರಿ, handsome, smart.
Smart.
Okay guys, ಸಖತ್ತಾಗಿತ್ತು ನಿನ್ನೆ ಆಫ್ ರೋಡಿಂಗ್ ಥರ ಕಾಲ್ನಡಿಗೆಯಲ್ಲಿ ಹೋಗಿ ಎಲ್ಲ ಪ್ಲೇಸ್ ಎಲ್ಲ ತೋರಿಸಿದ್ದೀವಿ. ಹೋಪ್ಫುಲಿ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಇಷ್ಟ ಆಗಿದ್ದರೆ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Subscribe to Madangowda YouTube channel, Madhugowda YouTube channel ಹಾಗೂ Nikhil Nisha vlogs. Take care, love you all, bye. ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ.
Bye friends.
Bye bye.